ಶೂ ಎಸೆತ ಪ್ರಕರಣ ವಕೀಲ ಬಂಧನಕ್ಕೆ ಆಗ್ರಹಿಸಿ ದಲಿತ ಸಂಘಟನೆಯ ಮುಖಂಡರುಗಳು ಪ್ರತಿಭಟನೆ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಗವಾಯಿ ಅವರ ಮೇಲೆ ಶೂ ಎಸೆತ ವಕೀಲ ರಾಕೇಶ್ ಕಿಶೋರ್ ವಿರುದ್ಧ ದೇಶದ್ರೋಹದಡಿ ಕಾನೂನಿನ ಅಡಿ ಪ್ರಕರಣ ದಾಖಲಿಸಿ ಈತನನ್ನ ಬಂಧಿಸಬೇಕು ಎಂದು ದಲಿತ ಸಂಘಟನೆಯ ಮುಖಂಡರುಗಳು ಆಗ್ರಹಿಸಿದ್ದಾರೆ. ಚಿಂತಾಮಣಿ ದಲಿತ ಸಂಘಟನೆಗಳ ವತಿಯಿಂದ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಶೂ ಎಸೆದ ರಾಕೇಶ್ ಕಿಶೋರ್ ವಿರುದ್ಧ ಗುರುವಾರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ದಲಿತ ಸಂಘಟನೆಗಳ ಮುಖಂಡರುಗಳಾದ ವಿಜಯ ನರಸಿಂಹ, ಜನನಾಗಪ್ಪ ರವರುಗಳು ಮಾತನಾಡಿ, ವಕೀಲ ರಾಕೇಶ್ ಕಿಶೋರ್ ಪ್ರಜಾಪ್ರಭುತ್ವದ ವಿರೋಧಿಯಾಗಿದ್ದು ಖಂಡನೀಯವಾಗಿದೆ. ರಾಜ್ಯದಾದ್ಯಂತ ವಕೀಲರ ಸಂಘದಿಂದ ಈತನ ವಿರುದ್ಧ ಪ್ರತಿಭಟನೆ ನಡೆಸಲಾಗುತ್ತಿದೆ.
ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ.
ಎಲ್ರಿಗೂ ಗೊತ್ತಂಗೆ ಭಾರತ ದೇಶದ ಅತ್ಯುನ್ನತವಾದಂಥ ಒಂದು ಗೌರವಾನ್ವಿತ ಸ್ಥಾನ ಅಂದರೆ ಅದು ಭಾರತದ ಸರ್ವೋಚ್ಚ ನ್ಯಾಯಾಲಯದ ಏನು ಮುಖ್ಯ ನ್ಯಾಯಾಧೀಶರ ಒಂದು ಸ್ಥಾನ ಒಂದಾಗಿರ್ತದೆ. ಅಂಥ ಒಂದು ಸ್ಥಾನಕ್ಕೆ ತಮ್ಮ ಪರಿಶ್ರಮದಿಂದ, ತಮ್ಮ ಪ್ರತಿಭೆಯಿಂದ ಒಂದು ದಲಿತ ಸಮುದಾಯದ ವ್ಯಕ್ತಿ ಬಿ.ಆರ್. ಗವಾಯಿ ಅವರು ಆ ಸ್ಥಾನವನ್ನು ಹೋಗಿದ್ದಾರೆ. ಆದರೆ ಇದನ್ನು ಸಹಿಸದ ಕೆಲವು ಜಾತಿವಾದಿ ದುರುಳರು ಅವರು ಯಾವತ್ತೋ ಒಂದು ವಿಷಯದ ಮೇಲೆ ಅವರಿಗೆ ಏನು ಚಪ್ಪಲಿಯನ್ನು ಎಸೆಯುವಂಥ ಒಂದು ಕೆಲಸನ ಮಾಡಿದ್ದಾರೆ. ಬಹಳ ಮುಖ್ಯವಾಗಿ ಜನಗಳ ಮಧ್ಯೆ ಒಂದು ಅಪಪ್ರಚಾರ ಏನು ನಡೀತಾ ಇದೆ ಅಂದ್ರೆ, ನೇರ ನೇರವಾಗಿ ಅವನು PIL ಹಾಕಿದ ತಕ್ಷಣ, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕಿದ ತಕ್ಷಣನೇ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದಂಥ, ಮುಖ್ಯ ನ್ಯಾಯಾಧೀಶರಾದಂಥ ಗವಾಯಿ ಅವರು ಅದನ್ನ ಏನು ವಿಷ್ಣುವಿನೇ ಹೋಗಿ ಪ್ರಾರ್ಥನೆ ಮಾಡ್ಕೊಡಿ ಅಂತ ಕೇಳ್ಬಿಟ್ರು ಅಂತ ಹೇಳ್ಬಿಟ್ಟು ಪ್ರಚಾರ ಮಾಡ್ತಾರೆ. ಆಗಿರುವಂಥದ್ದು ಅದಲ್ಲ, ಸುಳ್ಳು. ಏನು ಅಂದ್ರೆ, ಮೊದಲು ಆತ PIL ಹಾಕಿದ ತಕ್ಷಣನೇ ಖಜುರಾಹೋದಲ್ಲಿರುವಂತಹ ಒಂದು ವಿಷ್ಣುವಿನ ಮೂರ್ತಿ ಏನಿದೆ, ಅದು ವಿಷ್ಣುದೋ ಇನ್ನೊಂದು ಯಾರಿಗೂ ಗೊತ್ತಿಲ್ಲ, ಅದೊಂದು ಮೂರ್ತಿ ಇದೆ, ತಲೆ ಇಲ್ಲ ಅದಕ್ಕೆ. ಅದ್ರದ್ದು ಅದು ಆ ಒಂದು ಜಾಗ ಬಂದು ಯುನೆಸ್ಕೋದ ಏನು ವರ್ಲ್ಡ್ ಹೆರಿಟೇಜ್ ಸೆಂಟರ್ಗೆ ಸಂಬಂಧಪಟ್ಟಿರ್ತದೆ. ಅಂದ್ರೆ ಇವ ವಿಶ್ವಸಂಸ್ಥೆ ಒಂದು ಸಾಂಸ್ಕೃತಿಕ ತಾಣವಾಗಿ ಗುರುತಿಸಿರುವಂತ ಜಾಗ. ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ತೀರ್ಪುಗಳಾಗಲಿ, ಯಾವುದೇ ಒಂದು ಕ್ರಮ ತಗೋಬೇಕಂದ್ರೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಕಡೆಯಿಂದನೇ ಆಗ್ಬೇಕಾಗಿರ್ತದೆ. ಇದನ್ನ ಸ್ಪಷ್ಟವಾಗಿ ಆ 71 ವರ್ಷದ ಮೂರ್ಖ ರಾಕೇಶ್ ಕಿಶೋರ್ ಅವ್ರಿಗೆ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದಂಥ ಬಿ.ಆರ್. ಗವಾಯಿ ಅವರು ನೀಟಾಗಿ ಅದನ್ನ ಎಕ್ಸ್ಪ್ಲೇನ್ ಮಾಡ್ತಾರೆ. ನೋಡಿ, ಇದು ಯುನೆಸ್ಕೋಗೆ ಸಂಬಂಧಪಟ್ಟಿದೆ, ವರ್ಲ್ಡ್ ಹೆರಿಟೇಜ್ ಸಂಬಂಧಪಟ್ಟಿದೆ, ಜೊತೆಗೆ ಇದು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಕಡೆಯಿಂದ ಇದಕ್ಕೆ ನೀವು ಅದನ್ನ ಅದಕ್ಕೆ ಅಲ್ಲಿ ನೀವು ಈ ಒಂದು ಸರ್ ಏನು ಆ ಮೂರ್ತಿನ ಸರಿಪಡಿಸಬೇಕು, ಇನ್ನೊಂದು ಮತ್ತೊಂದು ನೀವು ಅಲ್ಲಿ ಕೇಳಬೇಕಾಗ್ತದೆ. ಈ PIL ನ ಇಲ್ಲಿ ಬರಲ್ಲ, ಹಾಗಾಗಿ ಇದನ್ನ ನಾವು ಇಲ್ಲಿ ಅಲೋ ಮಾಡಕ್ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಸ್ಪಷ್ಟವಾಗಿ, ತುಂಬಾ ಗೌರವಯುತವಾಗಿ ಅವ್ರಿಗೆ ಹೇಳಿದ್ದಾರೆ. ಆದ್ರೆ ಇವರು ಮೊಂಡುವಾದ ಮಾಡ್ತಾ, ವಿತಂಡವಾದ ಮಾಡ್ತಾ, ಹೇಳಿದ್ದನ್ನೇ ಹೇಳ್ತಾ ಇದ್ದದಕ್ಕೆ ಅದಕ್ಕೆ ಆ ನ್ಯಾಯಾಧೀಶರು ಇಟ್ಕೊಂಡು ಹೇಳಿದಾರೆ, ನೋಡಿ, ನೀವು ಹಾಕಿರೋದು PIL, ಆದ್ರೆ ನೀವು ವಾದ ಮಾಡಿಲ್ಲ, ಇದು ಪಬ್ಲಿಸಿಟಿ ಇಂಟ್ರೆಸ್ಟ್ ಲಿಟಿಗೇಷನ್ ತರ ಮಾಡ್ತಾ, ನೀವು ಪಬ್ಲಿಸಿಟಿಗೋಸ್ಕರ ಮಾಡ್ತಾ ಇದ್ದಂಗಿದೆ. ಆದ್ರೆ ಇದನ್ನ ನೀವು ಅರ್ಥ ಮಾಡ್ಕೋಬೇಕು, ಇದು ವರ್ಲ್ಡ್ ಹೆರಿಟೇಜ್ ಸೆಂಟರ್ಗೆ ಮತ್ತೆ ಅಲ್ಲಿ ಏನು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾಗೆ ಸಂಬಂಧಪಟ್ಟಿರೋದು ಅಂತ ಹೇಳ್ಬಿಟ್ಟು ಹೇಳಿದ್ರು ಸಮೇತ ಏನೋ ಅದನ್ನ ಅಲೋ ಮಾಡಲ್ಲ. ಆ ಒಂದು PIL hello ಮಾಡದಿರೋದಕ್ಕೆ ಅವ್ರು ಮತ್ತೆ ಗಲಾಟೆ ಮಾಡ್ತಾರೆ. ಅವಾಗ ಅವ್ರು ಹೇಳ್ತಾರೆ, ನೋಡಿ ನಾನು ಇದು ಅಲೋ ಮಾಡಕ್ಕೆ ಸಾಧ್ಯ ಇಲ್ಲ ಅಂದಾಗ ಇವರು ನಾನು ವಿಷ್ಣು ಭಕ್ತ, ನಾನು ವಿಷ್ಣು ಭಕ್ತ, ಹಾಗಾಗಿ ಅದನ್ನ ಮಾಡಲೇಬೇಕು ಇನ್ನೊಂದು ಅಂತ ಹೇಳಿದಾಗ ಅವಾಗ ಇವರು ತುಂಬಾ ಸಿಂಪಲ್ ಆಗಿ ಹೇಳ್ತಾರೆ, ನೋಡಿ ಹಂಗಿದ್ರೆ ಏನಕ್ಕೆ ಇಲ್ಲಿಗೆ ಬಂದ್ರಿ, ನೀವು ವಿಷ್ಣು ಅವ್ರ ಜೊತೆ ಇದನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಅವ್ರಿಗೇನು ವಿಷ್ಣುಗೇನು ಬೈದಿದ್ದಿಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ವಿಷ್ಣು ಕಡೆ ವಿಷ್ಣುವಲ್ಲಿ ನೀವು ಪ್ರಾರ್ಥನೆ ಮಾಡಿ ಇದನ್ನ ಸಾಲ್ವ್ ಆಗ್ಲಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಷ್ಟೇ. ಆದ್ರೆ ಆವತ್ತು ಈತ ರಿಯಾಕ್ಟ್ ಮಾಡಿಲ್ಲ. ಯಾವಾಗ PIL hello ಮಾಡಲ್ವೋ ಆವತ್ತು ಈತ ರಿಯಾಕ್ಟ್ ಮಾಡಲ್ಲ. ಹೋಗಿ ಮುಂದೆ ಏನು ನಂತರ ದಿನ ನೆಕ್ಸ್ಟ್ ದಿನ ಮುಂದಿನ ದಿನ ಬಂದು ಅಲ್ಲಿ ಅದೇ ಕೋರ್ಟ್ ಹಾಲಲ್ಲಿ ಏನೋ ಶೂ ಎಸ್ತಾನೆ. ಅಂದ್ರೆ ಹಿಂದಿನ ದಿನ ನಡೆದಿರುವಂತ ಹುನ್ನಾರ ಏನು ಅಂತ ಅರ್ಥ ಮಾಡ್ಕೋಬೇಕಾಗ್ತದೆ. ಯಾಕಂದ್ರೆ ಹಿಂದಿನ ದಿನ ಇದಕ್ಕೆ ಸಂಪೂರ್ಣವಾಗಿ ಅವರು ಪ್ಲಾನ್ ಮಾಡ್ಕೊಂಡು ಬಂದು ಒಬ್ಬ ಸುಪ್ರೀಂ ಕೋರ್ಟ್ನ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಿಗೆ ಶೂ ಎಸೆಯುವಂತ ಒಬ್ಬ ಕೆಲಸ ಮಾಡ್ತಾರೆ ಅಂದ್ರೆ ಅವ್ರ ವಕೀಲಗಿರಿಗೂ ಅರ್ಹರಲ್ಲ. ಜೊತೆಗೆ ಅವ್ರ ಮೇಲೆ ದೇಶದ್ರೋಹಿ ಪ್ರಕರಣವನ್ನು ದಾಖಲು ಮಾಡಬೇಕಾಗ್ತದೆ. ಈ ರೀತಿಯಾಗಿ ಘಟನೆ ನಡೆದಿದೆ. ಇದನ್ನ ನಾವೆಲ್ಲರೂ ಅಷ್ಟೇ ಖಂಡಿಸ್ತಾ ಇದ್ದೀವಿ. ಇದು ಒಂದು ಸಂವಿಧಾನದ ಮೇಲೆ ಆಗಿರುವಂತಹ ದಾಳಿ, ಪ್ರಜಾಪ್ರಭುತ್ವ ಮೇಲೆ ಆಗಿರುವಂತಹ ದಾಳಿ. ಇದರ ಜೊತೆಗೆ ನಮಗೂ ಗೊತ್ತಿದೆ, ಒಂದು ವಿಷ್ಣು ಬಗ್ಗೆ ಏನು ತಪ್ಪಾಗಿ ಮಾತಾಡಿಲ್ಲ, ನೀವು ಪ್ರಾರ್ಥನೆ ಮಾಡಿ ಅಂತ ಹೇಳಿದ್ದಕ್ಕೆ ನೀವು ಶೂ ಎಸ್ತಿದ್ದೀರಂದ್ರೆ ಇಷ್ಟು ವರ್ಷಗಳ ಕಾಲ ಪ್ರತಿದಿನ ಒಬ್ಬ ಇಬ್ಬರು ದಲಿತರನ್ನ ಸಾಯಿಸ್ತಾ ಇದ್ದಾರೆ ಭಾರತ ದೇಶದಲ್ಲೇ. ಪ್ರತಿದಿನ ಒಂದು ಇಬ್ಬರು ದಲಿತರನ್ನ ಕೊಲೆ ಮಾಡ್ತಾ ಇದ್ದಾರೆ, ಅತ್ಯಾಚಾರಗಳು ನಡೀತಾ ಇದೆ. ನಾವು ಎಷ್ಟು ಚಪ್ಪಲಿಗಳು ತಗೊಂಡು ಹೊಡಿಬೇಕಾಗ್ತದೆ, ಎಷ್ಟು ಚಪ್ಪಲಿಗಳು ತಗೊಂಡು ಹೊಡಿಬೇಕಾಗ್ತದೆ ಅಂತ ಅರ್ಥ ಮಾಡ್ಕೋಬೇಕು. ಜೊತೆಗೆ ಇಲ್ಲಿ ಕರ್ನಾಟಕದಲ್ಲಿ ರಿಟೈರ್ಡ್ ಆಗಿರುವಂತಹ ಯಾರು ಭಾಸ್ಕರ್ ರಾವ್ ಅನ್ನುವಂತ ಪೊಲೀಸ್ ಕಮಿಷನರ್ ಹೇಳ್ತಾರೆ, ಅವನ ಧೈರ್ಯಕ್ಕೆ ಮೆಚ್ಚುಗೆ ಕೊಡ್ತಾರಂತೆ, ರಾಕೇಶ್ ಕುಮಾರ್ ಅವರು ಮೆಚ್ಚುಗೆ ಕೊಡ್ತಾರಂತೆ. ರಾಕೇಶ್ ಕುಮಾರ್ ಅವರೇ, ನಿಮಗೆ ನಾವು ಇವಾಗ ಎಚ್ಚರಿಕೆ ಕೊಡ್ತಾ ಇದೀವಿ, ನೀವು ಮೆಚ್ಚುಗೆ ಅವ್ರಿಗೂ ಕೊಡಿ, ನಮಗೂ ಕೊಡಿ. ಯಾಕಂದ್ರೆ ನಮ್ಮ ಹತ್ರನೂ ಇದೆ, ಒಳ್ಳೆ ಒಳ್ಳೆ ಶೂಗಳಿದೆ, ಚಪ್ಪಲಿಗಳಿದೆ. ನಿಮ್ಮ ಪ್ರೋಗ್ರಾಮ್ ಎಲ್ಲಿ ನಡೆಯುತ್ತೋ ಅಲ್ಲಿ ನಿಮ್ಗೆ ಚಪ್ಪಲಿಗಳು 100% ಬಹುಮಾನ ಸಿಗುತ್ತೆ. ನೀವು ಅವಾಗ ಮೆಚ್ಚುಗೆಯನ್ನು ಕೊಟ್ಟೆ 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 ಕೊಡಬೇಕು ಅಂತ ಈ ಮೂಲಕ ಹೇಳ್ತಾ ಇದೀವಿ. ಜೊತೆಗೆ RSS ನ ಒಬ್ಬ ಯಾರೋ ಮಂಜುನಾಥ್ ದಾಸ, ಯಾರೋ ಒಬ್ರು ಏನು ಮಹೇಶ್ ದಾಸ ಯಾರೋ ಇದ್ದಾರೆ, ಮೋಹನ್ ದಾಸ್ ಸಾರಿ, ಒಬ್ಬ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರನ್ನ ಅಡ್ಡಗಟ್ಟಿ ಅವ್ರ ಒಬ್ಬ ಸುಪ್ರೀಂ ಕೋರ್ಟ್ ನ ಇದರ ಬೈಯೋದಕ್ಕೆ ಹೇಳಿದ್ದಾರೆ, ಉಗಿಬೇಕು ಅಂತ ಹೇಳಿದ್ದಾರೆ. ನಿಮ್ಮ ಕಚೇರಿಗಳು ಕೂಡ ಭದ್ರಪಡಿಸ್ಕೊಳ್ಳಿ, ನಾವು ಇಲ್ಲೇ ಇದ್ದೀವಿ. ಎಲ್ಲೆಲ್ಲಿ ದಲಿತ ಸಂಘಟನೆಗಳಿದೆಯೋ ಅಲ್ಲೆಲ್ಲ ಕೂಡ RSS ಎಲ್ಲಿ ಆಫೀಸ್ಗಳಿದೆಯೋ, RSS ಇದೆಯೋ ಅಲ್ಲಿ ಹೋಗಿ ನಾವು ಕೂಡ ಚಪ್ಪಲಿಗಳಿಂದ ಉಗಿತೀವಿ, ಇಲ್ಲ ಮುಖದ ಮೇಲೆ ಉಗಿತೀವಿ. ನೀವು ಸಿದ್ಧರಾಗಿ. ಯಾಕಂದ್ರೆ ನೀವು ಮಾಡುವಂತ ನಿಮ್ಗೆ ನಾವು ಒಂದು ಪೇಷನ್ಸ್ ನ ಒಂದ್ ರೀತಿ ಪ್ರಶ್ನೆ ಚೆಕ್ ಮಾಡ್ತಾ ಇದ್ರಲ್ಲ, ನಮಗೂ ಗೊತ್ತಿದೆ ಚಪ್ಪಲಿ ಹೊಡೆಯೋದು ಒಲಿಯೋದು ಗೊತ್ತಿದೆ, ಚಪ್ಪಲಿಯಲ್ಲಿ ಹೊಡೆಯೋದು ಗೊತ್ತಿದೆ. ನಾವು 100% ಆ ಕೆಲಸನೂ ಮಾಡ್ತೀವಿ. ಇನ್ನು ಮುಂದೆ ತಾವು ಹುಷಾರಾಗಿರಿ. ದಲಿತರ ಮೇಲೆ ಆಗ್ಲಿ, ದಲಿತ ನೌಕರರ ಮೇಲೆ ಆಗ್ಲಿ, ಅಥವಾ ದಲಿತ ಸಂಬಂಧಪಟ್ಟಿರಂತ ಯಾವುದೇ ಒಂದು ಅಂತ ಉನ್ನತ ಸ್ಥಾನದಲ್ಲಿರೋರಿಗೆ ನೀವು ಈ ಕೆಲಸ ಕೊಡ್ತಾ ಇದ್ರಂದ್ರೆ ಸಾಮಾನ್ಯವಾಗಿರುವಂತ ಸಣ್ಣ ಪುಟ್ಟ ನೌಕರನ್ನ ಸುಮ್ಮನೆ ಬಿಟ್ಟಿರ್ತಾರೆ ನೀವು, ಸಣ್ಣ ಪುಟ್ಟ ಕೆಲಸ ಮಾಡೋರು ಸುಮ್ಮನೆ ಬಿಟ್ಟಿರ್ತಾರೆ ನೀವು. ಹಾಗಾಗಿ ಇನ್ನು ಮುಂದೆ ನೀವು ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ, ನಿಮ್ಗೆ ಸರಿಯಾದ ನಿಮ್ಮ ರೋಗ ಗುಣಪಡಿಸುವಂತ ಟ್ರೀಟ್ಮೆಂಟ್ ಏನಾದ್ರೂ ಈ ತರ ಒಂದು ನಿಮ್ಮ ಒಂದು ಪ್ರತಿಕ್ರಿಯೆಗಳಿದ್ರೆ ಅದಕ್ಕೆ ಪ್ರತಿಕ್ರಿಯೆ ತಕ್ಕಂಗೆ ನೀವು ಏನ್ ಎತ್ಕೊಳ್ತೀರೋ ನಮಗೂ ಗೊತ್ತಿದೆ, ನಾವ್ ಏನ್ ಎತ್ಕೋಬೇಕು ಅಂತ ನಮಗೂ ಗೊತ್ತಿದೆ. ಇದು ಎಚ್ಚರಿಕೆಯಿಂದ ಹೇಳ್ತಾ ಇದ್ದೀವಿ. ಹಾಗಾಗಿ ಈ ಒಂದು ವಿಷಯವನ್ನ ದಲಿತ ಸಂಘಟನೆಗಳ ಒಕ್ಕೂಟ ನಾವು ಖಂಡಿಸ್ತಾ ಇದ್ದೀವಿ. ಖಂಡಿಸಿ ಅವ್ರಿಗೆ ಫಸ್ಟ್ ಆ ಒಂದು ಅವ್ರ ಮೇಲೆ ದೇಶದ್ರೋಹಿ ಪ್ರಕರಣವನ್ನು ವಾಲಂಟಿಯರ್ ದಾಖಲು ಮಾಡಬೇಕು. ಇನ್ನು ಮುಂದೆ ಇಂಥ ಘಟನೆಗಳೇನಾದ್ರೂ ನಡಿ ಅಂದ್ರೆ ದಲಿತ ಸಂಘಟನೆಗಳು, ದಲಿತರು ಭಾರತ ದೇಶದಲ್ಲಿ ಎಲ್ಲ ಒಟ್ಟಾಗೆ ಇದ್ದಾರೆ. ಅದನ್ನ ಅದು ಮುಂದಿನ ಏನು ಭೀಮನ ಮಕ್ಕಳು, ನಾವೇನು ರಾಮನ ಮಕ್ಕಳು ಅಂತ ಏನು ಹೇಳ್ತಾ ಇಲ್ಲ, ನಾವು ಭೀಮನ ಮಕ್ಕಳು, ನಮಗೂ ಗೊತ್ತಿದೆ. ಕೊರೆಗಾವ್ ಯುದ್ಧದ ಬಗ್ಗೆ ಬಹಳ ಜನರಿಗೂ ಗೊತ್ತಿರ್ಬೋದು, ನಮಗೂ ಆ ಶಕ್ತಿಗಳಿದೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬುದ್ಧರ ಒಂದು ಮಾರ್ಗದಲ್ಲಿರೋದ್ರಿಂದ ನಾವು ಶಾಂತಿಯಾಗಿದ್ದೀವಿ ಹೊರತು ಇಲ್ಲಾಂದ್ರೆ ನಿಮ್ಗೆ ಹೆದರ್ಕೊಂಡು ಅಥವಾ ಇನ್ನೊಂದಕ್ಕೂ ಅಲ್ಲ. ಅವರ ಮೇಲೆ ಇರೋ ಗೌರವದಿಂದ ನಾವಿನ್ನ ಸಂವಿಧಾನಾತ್ಮಕವಾಗೇ ಮಾತಾಡ್ತಾ ಇದ್ದೀವಿ. ಅದು ಬಿಟ್ಟು ಉಳಿದಂತೆ ಅದು ನಿಮ್ಮ ಮೇಲೆ ಬಿಟ್ಟಿರ್ತದೆ. ಅದರಿಂದ ಎಚ್ಚರಿಕೆಯನ್ನ ನಾವು ಹೇಳ್ತಾ ಇದ್ದೀವಿ. ಹಾಗಾಗಿ ಅವ್ರನ್ನ ಕೂಡಲೇ ಅವ್ರ ಮೇಲೆ ಕೇಸನ್ನ ದಾಖಲಿಸಬೇಕು. ಇಂಥ ಘಟನೆಗಳು ಮರುಕಳಿಸದಂತೆ, ಇಂಥ ಘಟನೆ ಮರುಕಳಿಸದಂತೆ ಎಚ್ಚರಿಕೆಯನ್ನು ವಹಿಸಬೇಕು ಅಂತ ಕೇಳ್ತಾ ನನ್ನ ಮಾತುಗಳು.
ಒಕ್ಕೂಟ ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ದೆಹಲಿಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಮುಖ್ಯ ನ್ಯಾಯಮೂರ್ತಿಗಳಾದಂಥ BR Gavai ಅವರ ಮೇಲೆ ಏನು ರಾಕೇಶ್ ಕಿಶೋರ್ ಅನ್ನೋ ಒಬ್ಬ ನಾಲಾಯಕ್ ವಕೀಲ, ಅದು ಕೋರ್ಟ್ ಹಾಲಲ್ಲೇ ಸಹ ಸಾರ್ವಜನಿಕವಾಗಿ ಅವರು ಇವರ PIL ಅನ್ನ ಅಡ್ಮಿಟ್ ಮಾಡಲಿಲ್ಲ ಅಂತ ಹೇಳ್ಬಿಟ್ಟು ಶೂವನ್ನು ಎಸೆದಿದ್ದಾರೆ. ಇದು ಸಾರ್ವಜನಿಕಕ್ಕೆ ಬರ್ತಕ್ಕಂಥ ವಿಚಾರ. ಹಾಗಾಗಿ ಅವರನ್ನು ಕೂಡಲೇ ಸುಮೋಟೋ ಪವರ್ ಅನ್ನು ಕೇಸ್ ದಾಖಲಿಸಿ ಅವ್ರನ್ನ ಗಲ್ಲಿಗೇರಿಸಬೇಕು. ಇಲ್ಲ ಅಂದ್ರೆ ಅವರನ್ನ ಸದಸ್ಯತ್ವದಿಂದ ರದ್ದು ಮಾಡಿ ಗಡೀಪಾರು ಮಾಡ್ಬೇಕಂತ ಇವತ್ತು ನಮ್ಮ ಒಕ್ಕೂಟ ಒತ್ತಾಯಿಸ್ತಾ ಇದೆ. ಹಾಗಾಗಿ ಏನು ಅವರು ನಡೆಸಿರ್ತಕ್ಕಂಥ ಒಂದು ಕೃತ್ಯ ಇದೆ, ಇದು ಮಾನವ ಕುಲನೇ ತಲೆ ತಗ್ಗಿಸಿದಂಥ ಕೆಲಸ ಆಗಿದೆ. ಅದೊಂದು ಹೇಯ ಕೃತ್ಯ. ಹಾಗಾಗಿ ಇವತ್ತು ಇಡೀ ಭಾರತ ದೇಶದಲ್ಲಿ ಏನು ದಲಿತ ಸಂಘಟನೆಗಳು ಮತ್ತೆ ಸಾರ್ವಜನಿಕ ವಲಯದಲ್ಲಿ ಅವರ ಒಂದು ಆ ಘಟನೆಯನ್ನ ತೀವ್ರವಾಗಿ ಖಂಡಿಸ್ತಾ ಇದ್ದಾರೆ. ಅದರಂತೆ ನಾವು ಸಹ ಏನು ರಾಜ್ಯಪಾಲರಿಗೆ ಮತ್ತು ರಾಷ್ಟ್ರಪತಿಗಳಿಗೆ, ಇಲ್ಲಿರ್ತಕ್ಕಂಥ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಿಗೆ ತಹಶೀಲ್ದಾರ್ ಮುಖಾಂತರ ನಾವು ಇವತ್ತೇನ್ ಮನವಿ ಕೊಡ್ತಾ ಇದ್ದೀವಿ, ಏನ್ ನಮ್ಮ ಹಕ್ಕೊತ್ತಾಯ ಇದೆ ಇದರಲ್ಲಿ, ಇದನ್ನು ಅವರು ತಪ್ಪದೆ ಕೂಡಲೇ ಜಾರಿ ಮಾಡ್ಬೇಕಂತ ಅವರು ಶಿಫಾರಸ್ ಮಾಡಿ ತಪ್ಪದೆ ಈ ಮನವಿಯನ್ನ ಸಂಬಂಧಪಟ್ಟ ಅವ್ರಿಗೆ ಕಳಿಸ್ಬೇಕಂತ ಅವರಲ್ಲಿ ಮನವಿ ಮಾಡ್ತಾ ಈ ಮೆಮೊರಾಂಡಮ್ ಅನ್ನ ಕೊಡ್ತಾ ಇದ್ದೀವಿ.
ದಲಿತ ಸಂಘರ್ಷ ಸಮಿತಿ ಚಿಂತಾಮಣಿ ತಾಲೂಕು ಸಮಿತಿ, ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಚಿಂತಾಮಣಿ ತಾಲೂಕು ಶಾಖೆಯ ಅವರ ವತಿಯಿಂದ ಏನು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದಂತಹ BR Gavai ಅವರ ಮೇಲೆ ಒಂದು ಹಲ್ಲೆ ನಡೆಯೋದಕ್ಕೆ ಒಂದು ಪ್ರಯತ್ನ ಮಾಡಿದ್ದಾರೆ. ಈ ಒಂದು ಹಲ್ಲೆನ ಒಂದು ಖಂಡಿಸ್ತಾ, ಈ ಒಂದು ಹಲ್ಲೆ ಸಂವಿಧಾನ ವಿರೋಧಿಯಾಗಿರುವಂಥ ಒಂದು ನಡೆಯಾಗಿದೆ. ಸಾಂವಿಧಾನಿಕವಾಗಿ ನಾವು ನಡ್ಕೊಂಡು ಹೋಗ್ತಾ ಇದ್ವಿ. ಈ ಒಂದು ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಕೂಡ ಅವರದೇ ಆದಂಥ ಹಕ್ಕುಗಳಿದೆ. ಆದರೆ ನಮ್ಮ ಎಲ್ಲರ ಹಕ್ಕುಗಳನ್ನ ಕಾಪಾಡುವಂಥ ಪೀಠ ಒಂದು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಿಗೆ ಈ ರೀತಿ ಆಗುವಂಥದ್ದು ನಾವೆಲ್ಲ ಕೂಡ ಈ ದಿನ ತಲೆ ತಗ್ಗಿಸ್ಬೇಕಾಗಿರುವಂಥ ಒಂದು ವಿಚಾರ. ಇದೇ ವಿಚಾರವಾಗಿ ಕೆಲವರು ಮಾತಾಡಿದ್ದಾರೆ.
ಆ ವಿಚಾರವಾಗಿ ಎಲ್ಲರೂ ಒಕ್ಕೊರಲಿನಿಂದ ಖಂಡಿಸಿದ್ದಾರೆ. ಆದರೆ ಕೆಲವು ಯಾವ ನಮ್ಮ ದೇಶದಲ್ಲಿ ಒಂದು ಶಾಂತಿಯನ್ನ ಕದಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಅಂಥ ಶಕ್ತಿಗಳ ಹಿಂದ್ಗಡೆ ಯಾರಿದ್ದಾರೆ ಅಂತ ಗೊತ್ತಿಲ್ಲ. ಕೆಲವರು ಮಾತ್ರ ಇದನ್ನ ಒಂದು ಒಂದು ಧರ್ಮದ ಲೇಪನ ಕೊಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಆಗಬಾರ್ದು. ನಮ್ಮೆಲ್ಲರನ್ನ ಕಾಪಾಡುವಂಥ ಒಂದು ಶಕ್ತಿಪೀಠ ಆಗಿರುವಂಥ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಿಗೆ ಈ ರೀತಿ ಆದರೆ ಜನಸಾಮಾನ್ಯನ, ಸಮಾಜದ ಕಟ್ಟಕಡೆಯ ವ್ಯಕ್ತಿಯ ಪರಿಸ್ಥಿತಿ ಏನು ಅಂತ ನಾವೆಲ್ಲ ಯೋಚನೆ ಮಾಡಬೇಕಾಗುತ್ತೆ. ಏನು ಈ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ, ಈ ಮನವಿ ಪತ್ರವನ್ನು ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ತಲುಪಿಸುವಂತಹ ಪ್ರಯತ್ನ ಹಾಗೂ Honourable Chief Justice High Court Karnataka ಇವ್ರಿಗೂ ಕೂಡ ತಲುಪಿಸುವಂಥ ಒಂದು ಕ್ರಮ ಮಾಡ್ತೀವಿ. ನನ್ನ ಒಂದು ಪರ್ಸನಲ್ ಅಭಿಪ್ರಾಯ ಕೂಡ ಅದೇ. ಯಾವುದೇ ಕಾರಣಕ್ಕೂ ಸಂವಿಧಾನಿಕವಾಗಿ ನಾವು ಕೊಟ್ಟಿರೋಂಥ ಹುದ್ದೆಗೆ ನಾವು ಕಾಪಾಡ್ಕೊಂಡು ಹೋಗ್ಬೇಕಂದ್ರೆ ಆ ಮನುಷ್ಯನ ಆ ಹುದ್ದೆನ ಅಲಂಕಾರ ಮಾಡಿರುವಂಥವ್ರಿಗೆ ನಾವು ಅವ್ರು ಯಾವ ವ್ಯಕ್ತಿ ಅನ್ನೋದಕ್ಕಿಂತ ಆ ಹುದ್ದೆ ಏನು ಅನ್ನೋದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಕೋರ್ಟ್ಗೆ ಆದಂಥ ಒಂದು ರೀತಿ ನೀತಿಗಳಿದೆ, ಅಲ್ಲೂ ಕೂಡ ಒಂದು ಡೆಕೋರಮ್ ಅನ್ನೋದನ್ನು ಮೇಂಟೈನ್ ಮಾಡಬೇಕಾಗುತ್ತೆ. ಈ ರೀತಿ ಒಂದು ಶೂ ತೆಗೆದು ನಾವು ಹಲ್ಲೆ ಮಾಡುವಂಥ ಪ್ರಯತ್ನ ಜನಸಾಮಾನ್ಯರಿಗೂ ಕೂಡ ನಂಬಿಕೆ ಹೋಗೋದಕ್ಕೆ ಸಾಧ್ಯ ಅಂತ ಕೆಲಸ ಆಗ್ತಾ ಇದೆ. ಇದು ಆಗಬಾರ್ದು. ಸಂಪೂರ್ಣವಾದಂಥ ನಂಬಿಕೆ ಇರಬೇಕು ನ್ಯಾಯಾಧೀಕರಣದ ಮೇಲೆ. ಯಾಕಂದರೆ ನಮ್ಮ ದೇಶ ನಡೀತಾ ಇರೋಂಥದ್ದು ನಾಲ್ಕು ಅಂಗಗಳಲ್ಲಿ ಒಂದು ಜುಡಿಷಿಯರಿ ಅನ್ನೋದು ಪ್ರಮುಖವಾದಂಥ ಒಂದು ಅಂಗ. ಸೊ ಆ ಅಂಗಕ್ಕೆ, ಆ ಒಂದು ನ್ಯಾಯಾಧೀಕರಣಕ್ಕೆ ಧಕ್ಕೆ ತರುವಂಥ ಕೆಲಸಗಳನ್ನ ನಾವು ತೀವ್ರವಾಗಿ ಖಂಡಿಸಬೇಕು. ಅದು ಮುಂದೆ ಮರುಕಳಿಸದಂತೆ ನಾವೆಲ್ಲ ಕ್ರಮ ವಹಿಸಬೇಕು ಅಂತ ನಾನು ಹೇಳ್ತಾ ಈ ಒಂದು ಮನವಿನ ಜಿಲ್ಲಾಧಿಕಾರಿಗಳು ತಲುಪಿಸುವಂಥ ಕ್ರಮ ಮಾಡ್ತೀವಿ.